Hello everyone, welcome back to my YouTube channel. So happy happy Shivaratri, happy Mahashivratri. So ಎಲ್ರದ್ದು ಹಬ್ಬ ಚೆನ್ನಾಗಿ ಮುಗೀತಾ ಅಂತ ಕಾಮೆಂಟ್ ಮಾಡಿ. ನಮ್ದಂತೂ ಸಖತ್ತಾಗಿ ಮುಗೀತು. ನಿನ್ನೆ ವ್ಲಾಗ್ ನೋಡಿದ್ರಿ ಅಲ್ವಾ? ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ಇವತ್ತು ಹಬ್ಬ, ನಿನ್ನೆ ಏನೋ ಅಂತಾರಲ್ಲಪ್ಪ, ಏನೋ, ಸೊ ನಾಳೆ ಅಮಾವಾಸ್ಯೆ. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಿದ್ದೀವಿ. ಸೊ ಅಮಾವಾಸ್ಯೆ ಪೂಜೆಗೆ. ಇನ್ನು ತಿಂಗಳ ತಿಂಗಳ ಪ್ರತಿ ಅಮಾವಾಸ್ಯೆಗೂ ನಾವು ಬೆಟ್ಟಕ್ಕೆ ಹೋಗ್ತೀವಿ. ಸೊ ನನಗೆ ಏನೋ ಹರಕೆ ಇದೆ. ಸೊ ಅದಕ್ಕೋಸ್ಕರ ಪ್ರತಿ ಅಮಾವಾಸ್ಯೆಗೂ ಮಾದಪ್ಪನ ಬೇಡೋದಕ್ಕೆ ಹೋಗ್ತೀವಿ. ಸೊ ಈ ಅಮಾವಾಸ್ಯೆ ಶಿವರಾತ್ರಿ ಮಾರನೇ ಅಲ್ಲ, ಅದ್ರ ಮಾರನೆಗೆ ಬಿದ್ದಿದಲ್ವಾ? ಸೊ ಇವತ್ತು ಹೊರಡ್ತೀವಿ. ಸೊ ಇವತ್ತು ಹಾಲ್ಟಾಗಿ ನಾಳೆ ಬರ್ತೀವಿ ಪೂಜೆ ಮುಗಿಸ್ಕೊಂಡು. ಹೇಗಿರುತ್ತೆ ನನ್ನ ವ್ಲಾಗ್ ಅಂತ ಕೊನೆವರೆಗೂ ನೋಡಿ. ಹಾಗೆ ಮಾದಪ್ಪನ ಇನ್ನೂ ಒಂದು ಸತಿ ತೋರಿಸ್ತೀನಿ, ದಯವಿಟ್ಟು ದರ್ಶನ ಮಾಡ್ಕೊಳ್ಳಿ. ಹಾಗೆ ಈ ವ್ಲಾಗ್ನ ಕೊನೆವರೆಗೂ ನೋಡಿ, ಕಂಟಿನ್ಯೂ ಮಾಡ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬನ್ನಿ. ಫ್ರೆಶ್ ಅಪ್ ಆಗಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಅಲ್ಲಿ ತೋರಿಸ್ತೀನಿ.
ಸತ್ತೋದರ ತಿಂದ್ರೆ.
ಅಲ್ಲಿ ತಿಂದಿರೋ ತೋರ್ಸು. ಎಷ್ಟು ಜನ ತಿಂತೀವಿ.
ಮಾ, ಸೈಡ್ ಬಮ್ಮ. ಮಾ, ಅಲ್ಲಿಂದನೂ ಕವರ್ ಮಾಡಿ.
ಹಿಂದೂ ಇಡೀನೇ ಮುದಾಕನೆ. ಹಿಂದೂ ಇಡೀನೇ ಬುಟ್ಟೋಗದೆ.
ಏನು?
ಮರ ಕಸ ತಕ ಮರ.
ಬರೀ ಚಟ್ನಿನೇ ಗೋರ್ ಬೈಲತ್ತವಳೆ.
ಓಹೋ, ಇಬ್ರು ತಿನ್ಸ್ಕೊಬಿಡ್ತಿದಾರ. ಇನ್ನೊಂದ್ಸಲ ಮುಂದೆ ಕುತ್ಕೊ ಬಂಗಾರಿ. ಸಿದ್ದು, ದೊಡ್ಡ ಪಕ್ಕ ಮುಂದೆ ಕುತ್ಕೊ ಸ್ವಲ್ಪ.
ಅವನಲ್ಲಿ ದೊಡ್ಡವನು ಅಣ್ಣಯ್ಯ.
ಆದ್ರೂ ಏಲಿಯನ್ ಕಟ್ ಮಾಡಂಗ್ ಮಾಡೋರೆ.
ಏ ವೇಣು, ಬಿಗ್ ತಗೋ, ಬಿಗ್ ಹಾಕ್ಬೇಕು ನಾನು ಅಂತಿದ್ದ ಅವನು. ಸುಮ್ಮನೆ ನೀನು.
ನನ್ ಮಗ ಸುಮ್ನೆ ಇರ್ತಾನೆ, ನೀವುಗಳೆಲ್ಲ ಆಡ್ತೀರ. ಬಂಗಾರ, ನೀನ್ ಸರಿ ಮಾಡ್ಕಪ್ಪ, ಅದ್ ಹೆಂಗೋ ಹಿಂಗ್ ಮಾಡ್ಕತ್ತಲ್ಲ.
ಅಷ್ಟೇ.
ಇದ್ರ ತಾನೆ ನೀನ್ ಯಾಕೆ ಕಟ್ ಮಾಡ್ದೆ ಹಂಗೆ ಆ ವೈದಂಗೆ ಪಾಪ?
ಲೇ, ನೀ ಕಟ್ ಮಾಡ್ರದ? ಓಹೋ, ಏ ಹೊಸ ಹೊಸ ಬ್ಯೂಟಿ ಪಾರ್ಲರ್ ಓಪನ್ ಮಾಡೋಳೆ. ಏ ತೇಜ, ಜೆಂಟ್ಸ್ ಬ್ಯೂಟಿ ಪಾರ್ಲರ್.
Alien beauty parlour ಅಂತ ಇರ್ಬೇಕು.
ಜೆಂಟ್ಸ್ಗೆ ಕಣೆ.
ಕಟಿಂಗ್ ಮಾಡ್ಸ್ಕೊ ಬಂದಿದ್ದ ಅವನು.
ಸಿದ್ದು, ಈ ಕಡೆ ತಿರುಗು. ಹಾ, ಹಾಯ್ ಮಾಡ್ರಿ ಇಬ್ರು. ನೀನು ಹಾಯ್ ಮಾಡಿ, ಇಲ್ಲಿ ಮಾಡು, ಫೋನು ಮಾಡು.
ಅಲ್ಲಿ ನೋಡ್, ಫೋನ್ ನೋಡ್ಕೊಂಡ್.
ನೀನು ಮಾಡು ಬನ್ವಿ.
ಚಟ್ನಿ ಹಾಕ್ಲಮ್ಮ?
ಅವ್ರ ಮ್ಯಾಮ್ ಅಂದ್ರಂತೆ, ಇನ್ನೂ ಸ್ವಲ್ಪ ಕಟ್ ಮಾಡ್ಸ್ಕೊ ಬರ್ಬೇಕು ಅಂದ್ರಂತೆ. ಅವ್ರ ಅಪ್ಪಂಗ್ ಬಂದ್ ಹೇಳ್ದ ಅವನು, ಮಂಗಳವಾರ ಕಣಪ್ಪ ಇವತ್ತು, ಅವ್ರು ಇರಿಕಿಲ್ಲ, ನಾನು ಮಾಡ್ಕೊಡಿಕಿಲ್ಲ ಅಂದ್ರು. ಬೆಳಿಗ್ಗೆ ಹೊತ್ತು ಬುಧವಾರ ಮಾಡ್ಸ್ಕೊಂಡ್ ಬರ್ಲೇಬೇಕು ಅಂದಿರಂತೆ. ಅದಕ್ಕೆ ನಾನೇನ್ ಮಾಡಿದೆ, ಸ್ಕೂಲ್ ಹೋಗೋಕೆ.
ಸೊ ನಾವು ಅಕ್ಕಿ ರೊಟ್ಟಿ, ಕುಂಬಳಕಾಯಿ ಪಲ್ಯ ಮಾಡ್ತಾ ಇದೀವಿ.
ಕಾಯಿ ಚಟ್ನಿ.
ನಂಗ್ ಗೊತ್ತಿಲ್ಲ, ನಂಗೆ ಹೊಡೆದೇ ಹೊಡಿತಾರೆ ಅಂದ.
ಇಲ್ಲಿಂದ ಅಲ್ಲಿ ಕಿತ್ತೋಯ್ತೆ, ಕಿತ್ತೋಗಿದೆ.
ಅವ್ರ ಹಾಕ್ಬಿಟ್ಟು
ಅಲ್ಲಿಂದ ಹಾಟ್ ಬಾಕ್ಸ್.
ನಾನು ಹೆಂಗೋ ಟೇಪೆ
ಇಲ್ಲ ಕೇಳಮ್ಮ.
ಆಪರೇಷನ್ ಸಕ್ಸಸ್ ಮಾಡಿದೆ, ಇವಳು ಬಂದು ತಿರ್ಗಾ ಅವಳ ಮಿನಿ ಬ್ಲಾಗ್.
ಎಂತದ್ದು ಇಲ್ಲ ಕಣಮ್ಮ. ಏನ್ ಮಾಡಿದ್ರು ಗೊತ್ತಾ? ಹಾಕ್ಬಿಟ್ಟು ಯಾರಾದ್ರೂ ದೋಸರ್ಲಲ್ಲಿ ಎತ್ತಕ್ ಹೋಯ್ತಾರ? ಅದ್ ಸ್ವಲ್ಪ ಬೇಯ್ಬೇಕು ತಾನೆ, ಕಾಮನ್ ಸೆನ್ಸ್.
ಡ್ರೈ ಆಗ್ಬೇಕು.
ಅದೇನ್ ಹೋಗ್ತಾನ ಕಲ್ತಿದೀಯ ನೀನು?
ಅವ್ವ ಪವಿತ್ರವ.
ಹೇಳವಾ.
ಕೈನೇ ಹಚ್ಬಿಟ್ಟು ನೆಕ್ಕ.
ಅದು ಕಿತ್ತೋಯ್ತು. ನಾನು ವಿಡಿಯೋ ಮಾಡ್ಬಿಡ್ತೀನಿ ಅಂದ್ಬಿಟ್ಟು ಪ್ಯಾಚ್ ಮಾಡಿದ್ರು, ಅದಕ್ಕೆ ನಾನೇ ಕಿತ್ತಾಕ್ತೆ ಮತ್ತೆ. ಅದು ನೋಡಿ, ಅದಕ್ಕೆ ದೇವರು ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಸಾಕ್ಷಿ. ಅದ್ ಪ್ಯಾಚ್ ಮಾಡಿದ್ರು, ಅದು ಕಿತ್ತೋಯ್ತು ನೋಡ್ದಾ?
ಯಾರಿಗೆ ರೊಟ್ಟಿ? ರೊಟ್ಟಿ ಇರು ಇರು.
ಸಾಫ್ ಮಾಡ್ಲಾ?
ಒಬ್ರು ಕೇಳ್ತವ್ರು ಎಲ್ಲರಿಗೂ ನೀರ್ ಬಂದ್ಬಿಡ್ತದೆ ಅಲ್ವಾ?
ಗ್ಲಾಸ್ ಕೊಟ್ಟಕ ಬರಪ್ಪ ಒಂದೇಡ ಪಪ್ಪು.
ದೊಡ್ಡ ತಲೆ ಎಲ್ರಿಗೂ ತಿನ್ನಿಸ್ತೈತೆ. ನಮ್ ದೊಡ್ಡ ತಲೆ ಮಕ್ಳಿಗೆಲ್ಲ ಊಟ ಮಾಡಿಸ್ತೈತೆ.
ಅದಕ್ಕೆ ಇಸ್ಕೊಬಿಟ್ಟೆ.
ಎದಳ ಎಲ್ಲ ಐತ ಬಾ ನೀನು.
ಸೊ ಇಲ್ಲಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿಕೊಂಡು ದೀಪ ಹಚ್ಚೋಣ ಅಂತ ಬಂದೆ. ನಾವೆಲ್ಲಾದರೂ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಫಸ್ಟು ನಮ್ಮ ಮನೇಲಿ ದೀಪ ಹಚ್ಬಿಟ್ಟು ಹೋಗೋ ಸಂಪ್ರದಾಯ ಇದೆ. ಸೊ ನಿಮ್ಮ ಮನೇಲೂ ಹೀಗೆ ಇದೆಯಾ ಅಂತ ಕಾಮೆಂಟ್ ಮಾಡಿ. ಸೊ ನಾನೆಲ್ಲ ರೆಡಿ ಮಾಡಿ ಆಲ್ರೆಡಿ 2 ಗಂಟೆ ಆಗ್ಬಿಟ್ಟಿದೆ. 2 ಗಂಟೆ ಗಂಟೆ ಏನು ಮಾಡ್ತಿದ್ರಿ ಅಂತ ಕೇಳ್ತಿದ್ದೀರಾ. ಸೊ ನಾವೆಲ್ಲ ಮಾತಾಡ್ಕೊಂಡು ಕೂತಿದ್ವಿ. ನಮ್ಮೂರಲ್ಲಿ ಶಿವರಾತ್ರಿ ಪ್ರಯುಕ್ತ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇತ್ತು. ಸೊ ಊಟ ಮಾಡ್ಕೊಂಡು ಮುಗಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡ್ವಿ. ನೋಡಿದ್ರೆ 2 ಗಂಟೆ ಆಗಿಬಿಟ್ಟಿದೆ. ನಾವು ಬೆಳಗ್ಗೆ ಟಿಫನ್ ಮಾಡಿದಾಗಲೇ 11:30 11 ಗಂಟೆ ಆಗಿಬಿಟ್ಟಿತ್ತು. ಸೊ ಊಟ ಮಾಡೋಕ್ಕೆ ಹೋಟೆಲ್ ಜಾಗನೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಬೇಡ, ಅಲ್ಲೇ ಹೋಗ್ತಾ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಹೊರಟೋರಷ್ಟರಲ್ಲಿ 2:30 2 ಗಂಟೆ ಆಗಿಬಿಟ್ಟಿತ್ತು. ಸೊ ಪೂಜೆ ಮಾಡಿಬಿಡೋಣ ಫಸ್ಟು ಅಂತ ಹೇಳ್ಬಿಟ್ಟು ಪೂಜೆ ಮುಗಿಸ್ತಾ ಇದ್ದೀನಿ. ಸೊ ನಾನು ಈ ಥರ ರೆಡಿ ಆಗಿದ್ದೀನಿ, ಇವಾಗ ಹೊರಡಬೇಕು, ಟೈಮ್ ಆಗಿದೆ ಆಲ್ರೆಡಿ.
ಬೇಗ ಹಸು.
ಬಾಯ್. ಅಯ್ಯೋ ಶಿವ, ಅಕ್ಕ ಎಷ್ಟೊತ್ತಲ್ಲಿ ಬಂದು ಮಲ್ಕೊಂಡ್ರಿ ನೀವೆಲ್ಲ? ಬಾಯ್ ಬಾಯ್.
ಅಜ್ಜಿ ಬರ್ತೀವಿ, ಬಾಯ್ ಅಮ್ಮ, ಬಾಯ್. ಮಲ್ಗವ್ರವ್ರು. ಬಾಯ್.
ಹುಚ್ಚು ಬಂದ್ಬಿಡುತ್ತೆ ಅಷ್ಟೇ.
ಬಾಯ್ ಬಂಗಾರ, ಹುಷಾರು. ಅದೆಲ್ಲ ಅಲ್ಲಿ ಏನು?
ಅದೇನು ಅಂತ.
ತಗರಿ ಮಗನಿಗೆ ಎಸ್ ಬಿಡಿ ತಗರಿ ಕರಳಕ್ಕೆ.
ಬಾಯ್ ಸಿದ್ದು, ಏ ಸಿದ್ದು.
ಹೊಡಿಸಿದ್ದು ಜ್ವರ ಗುಡಿಸಿದ್ದು.
ಹಿಂಗೆ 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 ಹಿಂಗೆ.
ಏ ಕವೈಕಳು.
ನೋಯ್ತದೆ ಲೊಪ್ಪರ್. ಬಾಯ್ ಬಾಯ್ ಅಮ್ಮ. ಹಾ, ಬಾಯ್.
ಬ್ರೋ.
ಪೆಟ್ರೋಲ್ ಫಿಲ್ ಮಾಡಿಸ್ಕೊಂಡು ಹೊರಟ್ವಿ ಇವಾಗ.
ಇಲ್ಲ, ಅವಾಗಲಿಲ್ಲ ನಾನಿದ್ದು.
ಖಾರ ಹರಿದ್ದಲ್ಲ ಕಣ್ಗೆ.
ಇದು ಬೇಡ.
ಎಲ್ಲಿ ಬಂದಿದ್ದಾವು? ಎಲ್ಲಿ ಬಂದಿದ್ದಾವು? ಎಲ್ಲಿ ಬಂದಿದ್ದಾವು?
ಶಿವರಾತ್ರಿಗೆ ಹೆಂಗ್ ಹಾಕಿದಾರೆ ನೋಡಿ, ಇಲ್ಲಿಂದ ಲೈಟ್ ಹಾಕೋದು. ತಾಳ್ಬೆಟ್ಟಕ್ಕೆ ಬಂದ್ವಿ ಇವಾಗ. ಇಲ್ಲಿ ಬಿಡ್ತಾ ಇಲ್ಲ, ರಶ್ ಇದೆ ಅಂತ ಹೇಳ್ಬಿಟ್ಟು ಈ ಕಡೆಯಿಂದ ಬಿಟ್ಟಿದ್ದಾರೆ. ಸೊ ಕಾರ್ನ ಇಲ್ಲ ಹಾಕ್ಬಿಟ್ಟು ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ ತಾಳ್ಬೆಟ್ಟಕ್ಕೆ.
ಫಸ್ಟು ಕೈ ಮುಗ್ದ್ಬಿಟ್ಟು.
ಹ್ಞೂ ಹ್ಞೂ.
ಒಂದು ನಿಮಿಷ. ಯಾರು? ಕೈ ಮುಗೀರಿ ಇವಾಗ. ಚಿನ್ನಿ, ಎಲ್ಲಿ? ಉಗೇ ಉಗೇ. ಇಲ್ಲ, ಆಗಲೇ ಎರಡನೇ ರೌಂಡ್ ಕಾಫಿ. ಸರೋಜ್, ಸೊ ದರ್ಶನ ಮುಗಿಸ್ಕೊಂಡು, ಸಾರಿ, <laughs> ನಮಸ್ಕಾರ ಮಾಡಿಕೊಂಡು ಇವಾಗ ದೊಡ್ಡ ಮಾದಪ್ಪನ ನೋಡೋಕ್ಕೆ ಹೋಗ್ತಿದ್ದೀವಿ.
ಉಗೆ ಉಗೆ ಅಂದಾಗ ಒಬ್ರು ಉಗೆ ಮಾತ್ಮಲಯ ಅನ್ಬೇಕು, ಒಬ್ರು ಉಗೆ ಅನ್ಬೇಕು. ಅಂದಾದ್ಮೇಲೆ ಇನ್ನೊಬ್ರು ಉಗೆ ಮಾತ್ಮಲಯ ಅನ್ಬೇಕು.
ಏ ಮಾದಪ್ಪ.
ಉಗೆ ಮಾತ್ಮಲಯ.
ಉಗೇ.
ಉಗೆ ಮಾದಪ್ಪ.
ಉಗೇ.
ಪಾಪ ಆಡ್ನಾರ.
ಉಗೆ ಮಾದಪ್ಪ.
ಆಡುಮಲೆ, ಜೇನುಮಲೆ, ಗುಂಜುಮಲೆ, ಗುಲವಂಜುಮಲೆ, 77 ಮಲೆ ತಪ್ಪದೆ ನಲಿದು ನಾಟ್ಯವಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ್ ಪಾದಕ್ಕೊಂದ್ಸಲ ಉಗೇಂದ್ರಪ್ಪ, ಉಗೇ ಮಾದಪ್ಪ, ಉಗೇ ಬಸವಪ್ಪ.
ಉಗೆ ಮಾತ್ಮಲಯ. ಉಗೆ ಆಲಂಬಾಡಿ ಬಸಪ್ಪಂಗೊಂದ್ಸಲ ಉಗೆ ಅನ್ನಿ.
ಉಗೇ.
ಅನ್ನ ಪಾಪ, ಉಗೆ ಐತಲ್ವಾ? ಜೋರಾಗಿ.
ತಾಯೇಳು ಮಲೆ ಮಲೆ ಮಾದೇಶ್ವರನ್ ಪಾದಕ್ಕೆ ಉಗೇಂದ್ರಪ್ಪ.
ಉಗೇ. ಹೇಳು ಚಿನ್ನಿ ನೀನು.
ಉಗೇ ಮಾದಪ್ಪ.
ಉಗೇ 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 ಮಾತ್ಮಲಯ. ಉಗೇ. ಚಿನ್ನಿ, ನೀನು ಹೇಳು ಆನುಮಲೆ.
ಆಲುಮಲೆ ಜೋಲು.
ಏ, ಎತ್ತಿ ಎತ್ತಿ, ಗ್ಲಾಸ್ ಎತ್ತಿ, ಗ್ಲಾಸ್ ಎತ್ತಿ.
ಏಳು ಮಲೆ ನಲದಿ ನಾಟ್ಯ ಆಡುವಂತ ಮಲೆ ಮಾದೇಶ್ವರ ಪಾದಕ್ಕೊಂದ್ಸಲ ಉಗೇ ಅಂದ್ರಪ್ಪ.
ಉಗೇ.
ಅಂದ್ರಪ್ಪ.
ಉಗೇ. ನೀನು ಹೇಳು ಚಿನ್ನಿ.
ಉಗೆ ಮಾತ್ಮಲಯ.
ಮಲೆ ಅದ್ ಬರ್ಲಿಲ್ಲ ಅಂದ್ರೆ ಉಗೇ ಮಾತ್ಮಲಯ ಅನ್ನು. ಏಳು ಮಲೆ ನಲದಿ ನಾಟ್ಯ ಆಡುವಂತ ನಮ್ಮ ಅಪ್ಪನ ಮನೆ ಮಲೆ ಮಾದೇಶ್ವರ ಪಾದಕ್ಕೆ ಒಂದ್ಸಲ ಉಗೇ ಅಂದ್ರಪ್ಪ.
ಉಗೆ. ಉಗೆ. ಆನುಮಲೆ, ಜೇನುಮಲೆ, ಗುಂಜುಮಲೆ, ಗುಲಗಂಜುಮಲೆ, 77 ಮಲೆಯಲ್ಲಿ ತಪ್ಪದೆ ನಲಿದು ನಾಟ್ಯ ಮಾಡುವಂತ ನಮ್ಮ ಅಪ್ಪಾಜಿ ಮುದ್ದು ಮಾದೇವನ್ ಪಾದಕ್ಕೊಂದ್ಸಲ ಉಗೇಂದ್ರಪ್ಪ. ಉಗೇ ಮಾತ್ಮಲಯ.
ಉಗೇ ಮಾದಪ್ಪ.
ಉಗೇ ಮಾದಪ್ಪ.
ಉಗೇ ಮಾತ್ಮಲಯ.
ಮಾದಪ್ಪನ್ ಪಾದಕ್ಕೊಂದ್ಸಲ ಉಗೇಂದ್ರಪ್ಪ.
ಉಗೇ.
ಯಾಕಪ್ಪ ಒಂದೊಂದ್ಸರಿ ಹೇಳೋದೇ ಇಲ್ಲ ನೀನು ಪಾಪ.
ಮಾದಪ್ಪ ಕಾಣಿಸ್ತಾ?
ಅತ್ತಗೂ ಮುಖ ಕಂಡಂಗೆ, ಇತ್ತಗೂ ಮುಖ ಕಂಡಂಗೆ.
ಎತ್ತ ತಿರ್ಕದ್ರು ಮಖ
ಕಂಡಂಗೆ. ಹೋದ್ರಬೇಕು.
ರೂಮ್ಗೆ ಫಸ್ಟೇ ಫೋನ್ ಮಾಡಿ ಹೇಳ್ಕೊಂಡಿದ್ವಿ, ರೂಮಿಗೆ ಬಂದ್ವಿ. ಅಲ್ಲಿ ಹೇಳಿದ್ರು ಕಂಡ್ಬಿಡಿ ಅವ್ರು. ಕೇಳೋಣ ಬನ್ನಿ. ಸೊ ರೂಮಿಗೆ ಬಂದ್ವಿ. ಯಾವ ರೂಮು ಫಸ್ಟ್ ಬಿದ್ದಲ್ಲ ಅದೇನಾ? ಅಯ್ಯೋ,
ಅಯ್ಯೋ ಪೂಜಾರಿ.
ಅಷ್ಟೇ. ಈ ರೂಮಲ್ಲೇ ಅಮ್ಮ ನಾವು ಇದ್ದಿದ್ದು ಫಸ್ಟು. ಸೊ ಈ ರೂಮ್ಗೆ ಬಂದ್ವಿ. ಪರವಾಗಿಲ್ಲ, ಹೋದ್ಸತಿಗಿಂತ ಇದು ಚೆನ್ನಾಗಿದೆ. ಅಲ್ಲ, ನಾವು ಪೇರ್ ಪೇರ್ ಬಂದಾಗಿದ್ದು ಸಿಗ್ಲಿಲ್ವಲ್ಲ ಅಂತ. ಸೊ ಮಾದಪ್ಪ ಇಲ್ಲಿಂದನೇ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾನೆ ನೋಡಿ ಗೈಸ್, ಸಖತ್ತಾಗಿ ಕಾಣಿಸ್ತಿದ್ದಾರೆ.
ಸುತ್ತಮುತ್ತನೂ ಕಾಣಿಸುತ್ತೆ.
ಸೊ ಇವಾಗ ಚಿನ್ನ ತೇರು ನೋಡ್ಕೊಂಡು ಬರೋಣ, ಅದಕ್ಕೆ ಹೋಗ್ತಾ ಇದೀವಿ. ಬೆಳಿಗ್ಗೆ ದರ್ಶನ.
ತರಲ್ಲ, ನನ್ಗೆ ಎಷ್ಟೊಂದು ಜನ ರಜಾ ಹೊಡಿತಾವ್ರೆ ಪರ್ಸೆ ಅಂತ ನಾನು.
ಉಗಾದಿಗೂ ಹಂಗೆ ಬರ್ತಾರೆ.
ನಾನು.
ಅಯ್ಯೋ ದೇವ್ರೇ, ಇಷ್ಟೊಂದು ರಶ್ ಇದೆಯಲ್ಲಪ್ಪ ಮಾದೇಶ್ವರ. ಅಲ್ಲ ಅಲ್ಲ ಅಲ್ಲ.
ಶಿವನೇ, ಕಲ್ ಕೆಳಗಡೆ ಬೀಳ್ಸಿದ್ರೆ ತಲೆ ಮೇಲೆ ಬೀಳುತ್ತೆ, ಕೆಳಗಡೆ ಬೀಳಲ್ಲ, ಅಷ್ಟು ರಶ್ ಇದೆ.
ಈ ಕಡೆ, ಈ ಕಡೆ. ಅದೇ ಇಲ್ಲಿ, ಇಲ್ಲಿ.
ಅಯ್ಯೋ ಶಿವನೇ.
ಹೌದಾ?
ಪಾಪ, ಏನ್ ಹಿಂಗ್ ಕೂತಿದ್ಯಾ? ಜಾಲಿ ಜಾಲಿ. ಅದು ಟೇಬಲ್ ಮೇಲೆ ಕೈ ಹಾಕ್ಬಿಟ್ಟು ಕುತ್ಕೊಳ್ತಾರ.
ಜನ ಎಂಬಳ. ಸರಿ, ಮಾಡ್ತೀನಿ ಆಮೇಲೆ. ಹಲೋ. ಹಾ.
ಏ ಇರಿ, ಅಲ್ಲಿ ನೋಡಿ, ಅಲ್ಲಿ
ಬಾ, ನೀನ್ ನೋಡಿ.
ಡ್ಯಾನ್ಸ್ ಎಷ್ಟು ಚೆನ್ನಾಗ್ ಆಡ್ತಿದ್ರು ಗೊತ್ತಾ ಅವರು?
ನೀನ್ ಆಡ್ತೀಯ ಹೌದು.
ಓ ಹೋಗದ ಅಂತ. ಊಟದ ಜಾಗದಲ್ಲಿ ಈ ರೇಂಜಲ್ಲಿ ರಶ್ ಇದೆ. ಅಯ್ಯೋ, ನಮ್ ಕರ್ನಾಟಕದ ಜನ ಎಲ್ಲ ಇಲ್ಲೇ ಅವ್ರೆ.
ಎಲ್ಲ ಕಡಿಮೆ ಇದೇನೇನಿಲ್ಲ, ನೀನು ಕಡಿಮೆ ಇರ್ಬೇಕು ಜನ.
ಬೆಳಿಗ್ಗೆ ಫುಲ್ ರಶ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇವಾಗ್ಲೇ ದರ್ಶನ ಮಾಡ್ಕೊಂಡ್ ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಸೊ ಲಾಸ್ಟ್ ಟೈಮು ಇದೇ ತರ ಆಯ್ತು. <laughs> ಸ್ಯಾರಿ ಒಟ್ಟಿಗೆ ಸ್ಯಾರಿ ಹಾಕೊಂಡಿದ್ದೆ, ಬಟ್ ಈ ಸತಿ ಡ್ರೆಸ್ ಹಾಕೊಂಡ್ಬಿಟ್ಟಿದೀನಿ. ಬೆಳಿಗ್ಗೆ ದರ್ಶನ ಅಂತೂ ಯಾವ್ದೇ ಕಾರಣಕ್ಕೂ ಆಗಲ್ಲ, ಇಷ್ಟು ರಶ್ ಇರೋದಾಗ. ಸಖತ್ ರಶ್ ಇದೆ, ಕಾಲ್ ಇಡಕ್ಕೆ ಜಾಗ ಇಲ್ಲ, ಅಷ್ಟು ರಶ್ ಇದೆ. ಸೊ ಅದಕ್ಕೋಸ್ಕರ ಇವಾಗ್ಲೇ ದರ್ಶನ ಮಾಡ್ಕೊಂಡ್ಬಿಟ್ಟು ಮಾರ್ನಿಂಗು ಅಂತರ್ಗಂಗೆಲ್ ಪೂಜೆ ಮಾಡಿಸ್ಕೊಂಡು ಸುಮ್ನಾಗೋಣ ಅಂತ ಹೇಳ್ಬಿಟ್ಟು ಇವಾಗ್ಲೇ ದರ್ಶನಕ್ಕೆ ಹೋಗ್ತಿದೀವಿ. ಸೊ ಈ ವ್ಲಾಗ್ ಜೊತೆ ಮಾರ್ನಿಂಗ್ ವ್ಲಾಗ್ನು ಜೊತೆಲೆ ಹಾಕ್ತೀನೋ ಅಥವಾ ಸಪ್ರೇಟ್ ಮಾಡ್ತೀನೋ ಗೊತ್ತಿಲ್ಲ. ಸೊ ನೋಡೋಣ, ಲೆನ್ಸ್ ಸಾಕಾಗ್ಲಿಲ್ಲ ಅಂದ್ರೆ ಸಪ್ರೇಟ್ ಹಾಕ್ತೀನಿ. ಇಲ್ಲಿ ನೋಡಿ, ದರ್ಶನಕ್ಕೆ ಹೋಗೋ ಲೈನೇ ಈ ರೇಂಜಲ್ಲಿ ಇದೆ. ಊಟದ್ ನೋಡಿದ್ರಲ್ವಾ?
ಉಗಾದಿ ಇದಕ್ಕೂ ಹಂಗೆಯೇ ರಸ್ಸು ಹಿಂಗೆಯೇ.
ಇವಾಗ ಕೂಗನ್ವಿ. ಉಗ್ಗೆ ಉಗ್ಗೆ. ಹಬ್ಬ, ಇನ್ನೊಂದು ಲೈನ್ ಅಷ್ಟೇನೆ. ಸಿಕ್ತು ಗುರು ಫೈನಲ್ ಆಗಿ. ಎಷ್ಟು ರಶ್ ಇದೆ ಅಂದ್ರೆ ಯಪ್ಪ. ಅದೇ ಕಾರಣಕ್ಕೂ ಈ ಹಬ್ಬಗಳಲ್ಲಿ ಬರಕ್ ಹೋಗ್ಬಿಡಿ, ನಿಮ್ ದರ್ಶನ ಅಂತ ಸಿಗಲ್ಲ. ಮಾದಪ್ಪ ಇಲ್ಲೇ ದರ್ಶನ ಕೊಟ್ರು ಗುರು. ಸಖತ್ ರಶ್ ಇದೆ, ಸಖತ್.
250 ರೂಪಾಯಿ ನೋಡಿ, ಎಷ್ಟು ಫ್ರೀ ಇದೆ.
ಏ.
ಹಲೋ, ಭಕ್ತ ಬೆಂಗಳೂರು ದೇವಸ್ಥಾನದ ವೈಕುಂಬಳಿ ಬರಬೇಕಾಗಿ ವಿನಂತಿ.
ಉಗೇ ಮಾದಪ್ಪ, ಉಗೇ ಮಾತ್ಮರಿಯ, ಉಗೇ ಮಾದಪ್ಪ, ಉಗೇ ಬಸವಪ್ಪ, ಉಗೇ ಒಂದು ಉಗ್ಯಾಕೆ. ಉಗೇ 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 ಮಾದಪ್ಪ, ಉಗೇ ಮೈಕಾರ, ಉಗೇ ಬಸವಪ್ಪ, ಉಗೇ ಮಾದಪ್ಪ, ಉಗೇ ಮೈಕಾರ, ಉಗೇ ಬಸವಪ್ಪ, ಉಗೇ ಮಾತ್ಮಲಿಯೇ, ಉಗೇ.
ಚೆನ್ನಾಗಿ ಮಾಡೋರೆ ಪಾಪ. ಮುಗೀತು, ಸಖತ್ತಾಗೈತೆ ದರ್ಶನ.
11:30 12 ಗಂಟೆ ಆದ್ರೂ ಜನನೇ ಕಡಿಮೆ ಆಗಿಲ್ಲ. ರೀ ರೀ ನಡೀರಿ, ಏನಿಲ್ಲ. ಕಟ್ಟೆ ಬಸವಪ್ಪನ ದರ್ಶನ ಆಗ್ಲಿಲ್ಲ. ಏನಕ್ಕೆ ಅಂದ್ರೆ ಹೊಟ್ಟೆಲಿರೋ ಹುಳ ಎಲ್ಲ ಸತ್ತೋಗ್ಬಿಟ್ಟಿದೆ. ಅದಕ್ಕೋಸ್ಕರ ಊಟ ಸೇರ್ಸೋಣ ಸ್ವಲ್ಪ ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ನೋಡಿ, ಇಲ್ಲೂ ರಶ್ ಇದೆ. ಸೊ ಅವ್ರು ಬೇಡ ಅಂದ್ರು, ದೇವ್ರ ಪ್ರಸಾದ ಸಿಗೋದು ಪುಣ್ಯ, ಬನ್ನಿ ಅಂತ ಕರ್ಕೊಂಡು ಹೋಗ್ತಾ ಇದೀವಿ. ಅವ್ರು ಕೋಪ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನೋಡಿ ಎಷ್ಟು ರಶ್ ಇದೆ ಅಂತ. ನನ್ನ ಮಗಳು ಚಳಿ ಅಂತೆ, ಅದಕ್ಕೆ ಹೊಸ ಶಪ್ಪ. ಕೊನೆ ಲೈನು. 12 ಗಂಟೆ ಆದರೂ ಕೂಡ ಒಂಚೂರು ಜನ ಕಡಿಮೆ ಆಗಿಲ್ಲ, ಇನ್ನೂ ಹೆಚ್ಚುತ್ತಾನೆ ಇದ್ದಾರೆ. ಸೊ ಊಟದ ಹತ್ರ ಬಂದ್ವಿ. ಅಯ್ಯೋ, ಒಂದಕ್ಕೆ ಜಾಸ್ತಿ ಹಾಕಿಸ್ಕೊಂಡು. ಇಲ್ಲ, ನೀನೇ ತಗೊಳಮ್ಮ, ಒಂಚೂರು ಹಾಕಿಸ್ಕೊ. ಇಲ್ಲ ನಿಮ್ಮ ಬಾಬಾ ಮಾತಾಡ್ಸ್ಲಿ ಬಿಡು.
ತೆಗಿತಿದ್ದ ಈಗ ಕುಡ್ದೋಗಿರೋ ಊಟವ.
ಅಮೃತ ಇದ್ದಂಗೆ ಐತೆ. ಯಾವ ಊಟ?
ಯಾವ ಹೋಟ್ಲು ತೆಗ್ದಿದ್ರು ಈಗ ನಮ್ಗೆ?
ಸಿಗೋದು.
ಸಿಕ್ಕುದಾ?
ಇವಾಗ ರಶ್ ಅಲ್ವಮ್ಮ, ಅವ್ರಿಗೆ ಲಾಸ್ ಇಲ್ಲ. ಸೊ ಫೈನಲಿ ಫಿನಿಶ್ ಆಯಿತು.
ತಿನ್ನು ಮಗಳೇ ಬೇಗ.
ಎಷ್ಟು ಇದು?
20 ರೂಪಾಯಿ.
ಅವರು ಕೊಡ್ಬೇಡಿ ಪಾಪಗೆ ಕೆಂಬ್ಳು.
ಒಂದೇ ಒಂದು ತಗೊಳ್ಳಿ ಬಿಡು.
ಪಾಪಚ್ಚಿ ಅದೇನು ತಿಂದಿಲ್ಲ ಹಂಗ ಅನ್ಕೊಂಡು ಅನ್ಕೊಂಡು. ಅಯ್ಯೋ ದೇವ್ರೇ.
ನೇರ ರಥ ಮಾಡುವಂತ ಭಕ್ತರಿಗೆ ಟಿಕೆಟ್ ಕೊಡಲಾಗುತ್ತದೆ.
ರಾಜಗೋಪುರದ ಮುಂಭಾಗ ಒಬ್ಬರಿಗೆ 500 ರೂಪಾಯಿ.
ಊಟ ಎಲ್ಲ ಮಾಡಿಕೊಂಡು ಕಾರ್ ಹತ್ರ ಬಂದ್ವಿ. ಇವಾಗ ರೂಮ್ ಹತ್ರ ಹೋಗ್ಬೇಕು. ಸೊ ಇವಾಗ ರೂಮ್ ಹತ್ರ ಬಂದ್ವಿ. ಸೊ ಫೈನಲಿ ಬಂದ್ವಿ ರೂಮಿಗೆ. ಹೇಗಿತ್ತು ನನ್ನ ಬ್ಲಾಗ್ ಅಂತ ಕಮೆಂಟ್ ಮಾಡಿ. ನಾಳೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಬ್ಲಾಗ್ಗೆ ಲೆನ್ಸ್ ಹಾಕಾಗಲಿಲ್ಲ ಅಂದರೆ ಹಾಕ್ತೀನಿ. ಸೊ ಇವತ್ತಿನ ವ್ಲಾಗ್ ಮಾದಪ್ಪನ ದರ್ಶನ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಇಂಥ ಹಬ್ಬದಲ್ಲಿ, ಅದರಲ್ಲೂ ಹಬ್ಬದಲ್ಲಿ ಅಮಾವಾಸ್ಯೆ ಬಿದ್ದಾಗ ಮಾತ್ರ ದಯವಿಟ್ಟು ಬರೋದಕ್ಕೆ ಹೋಗ್ಬಿಡಿ. ಅದರಲ್ಲೂ ವಯಸ್ಸಾದವ್ರು ಮಾತ್ರ ಬರೋಕ್ಕೆ ಹೋಗ್ಬಿಡಿ. ಸೊ ತುಂಬಾ ರಶ್ ಇತ್ತು. ನಮಗಂತೂ ನಮಗೇನೆ ಆಗಿಲ್ಲ, ಇನ್ನು ವಯಸ್ಸಾದವರೆಲ್ಲ ಬಂದು ರೋಡಲ್ಲೇ ಮಲ್ಕೊಂಡಿದ್ದಾರೆ. ಸೊ ಅದು ಹೆಂಗೆ ಮಲ್ಕೊಂಡಿದ್ದಾರೋ, ಗ್ರೇಟ್ ಅವರು. ಸೊ ನಮ್ಮ ಕೈಲಂತೂ ಆಗಲಿಲ್ಲ. ಆದರೂ 7 ಗಂಟೆಗೆ ದರ್ಶನಕ್ಕೆ ಹೋಗಿದ್ದಕ್ಕೆ 10:45, 11 ಗಂಟೆಗೆ ಬಂದಿದ್ದೀವಿ ಹೊರಗಡೆ. ಸೊ ಯಾರೂ ಬರೋದಕ್ಕೆ ಹೋಗಬೇಡಿ ಅಮಾವಾಸ್ಯೆ ಟೈಮಲ್ಲಿ. ನಮ್ಮ ತಾತನ ಕರ್ಕೊಂಡು ಬರೋಣ ಅಂದ್ಕೊಂಡ್ವಿ, ಆಮೇಲೆ ಅವರೇ ಬರಲ್ಲ ಅಂದರು, ದೇವ್ರ ದೊಡ್ಡವರು. ಸೊ ಅವ್ರನ್ನ ಕರ್ಕೊಂಬಂದಿದ್ರಂತೂ ದರ್ಶನ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಹೇಗಿತ್ತು ನನ್ನ ಬ್ಲಾಗ್ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you so much. Next ಬ್ಲಾಗಲ್ಲಿ ಸಿಗ್ತೀನಿ. ನಾಳೆ ಬ್ಲಾಗ್ ಹೇಗಿರುತ್ತೆ ಅಂತ ಕಾಮೆಂಟ್ ಮಾಡಿ, ಹಾಗೆ ನಾಳೆ ಬ್ಲಾಗ್ನು ನೋಡಿ, ಹಾಗೆ ಕಾಯ್ತಾ ಇರಿ. ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ.